ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಬುಧವಾರ ಮತ್ತು ಮಂಗಳವಾರದ ಲಾಗನ್ನ ಎರಡನ್ನೂ ಶೇರ್ ಮಾಡ್ತಾ ಇದ್ದೀನಿ. ಮಂಗಳವಾರ ಅಕ್ಕಿ ಎಲ್ಲ ನೆನೆ ಹಾಕಿದೆಲ್ಲ ದೋಸೆ, ಅದನ್ನೆಲ್ಲ ರುಬ್ಬಿ ಎತ್ತಿಟ್ಕೊಂಡ್ಬಿಡೋಣ. ಅದಾದಮೇಲೆ ಬುಧವಾರ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಅದು ಬೆಳಿಗ್ಗೆ ದೋಸೆ ಮತ್ತು ಆಲೂಗೆಡ್ಡೆ ಪಲ್ಯ, ಸ್ವಲ್ಪ ತರಕಾರಿಗಳೆಲ್ಲ ಸ್ವಲ್ಪ ಸ್ವಲ್ಪ ಉಳಿದಿತ್ತು. ಎಲ್ಲ ತರಕಾರಿನೂ ಹಾಕ್ಬಿಟ್ಟು ಏನು ಬೇಳೆ ಏನು ಹಾಕಲಿಲ್ಲ, ಹಾಗೇನೆ ಮಸಾಲ ಸಾಂಬಾರು ಮಾಡಿದೆ. ತುಂಬ ಚೆನ್ನಾಗಿತ್ತು, ದೋಸೆಗೂ ಚೆನ್ನಾಗಿತ್ತು, ಮತ್ತು ರೈಸ್ಗೆ ಮುದ್ದೆಗೆ ಎಲ್ಲದಕ್ಕೂ ತುಂಬಾ ರುಚಿಯಾಗಿತ್ತು. ಹಾಗೆಯೇ ನಾನು ಸ್ವಲ್ಪ ಸೋಡಾನ ಉಪಯೋಗಿಸ್ತೀನಿ ದೋಸೆ ಮಾಡಲಿಕ್ಕೆ. ಏಕೆಂದರೆ ಚಿಕ್ಕಮಂಗ್ಳೂರಲ್ಲೇ ತುಂಬ ಕೋಲ್ಡ್ ಇರೋದ್ರಿಂದ ಹಿಟ್ಟು ಉಕ್ಕು ಬರೋದಿಲ್ಲ, ನಾವೇನು ಉದುಗ್ ಬರುತ್ತೆ ಅಂತ ಹೇಳ್ತೀವಲ್ಲ ಅದು ಬರೋದೇ ಇಲ್ಲ. ಅದು ಹಾಗಾಗಿ ದೋಸೆ ಚೆನ್ನಾಗಾಗೋದಿಲ್ಲ ಆ ಥರ ಬರ್ತಾ ಇದ್ರೆ. ಹಾಗಾಗಿ ಸ್ವಲ್ಪ ಸೋಡಾನ ಹಾಕ್ತಿದ್ದೀನಿ, ಒಂದೆರಡು ಚಿಟಿಕೆ ಅಷ್ಟಂತೂ ಖಂಡಿತವಾಗ್ಲೂ ಈ ಟೈಮಲ್ಲಿ ಹಾಕ್ತೀನಿ. ಬೇಸಿಗೆ ಟೈಮಲ್ಲಾದರೆ ಹಾಕೋದಿಲ್ಲ. ಹಾಗೆಯೇ ಅವಲಕ್ಕಿನ ಸಪ್ರೇಟಾಗಿ ನೆನೆ ಹಾಕಿದೆ, ಅದನ್ನು ಸಹ ರುಬ್ಕೊಳ್ತೀನಿ. ಈ ಸಲ ರಾತ್ರಿ ಉಳಿದಿರೋ ಅನ್ನ ಬೇರೆ ಇರಲಿಲ್ಲ ಅಲ್ವಾ, ಅದಕ್ಕೆ ಅವಲಕ್ಕಿ ಹಾಕಿರೋದು. ದೋಸೆ ಮಾತ್ರ ತುಂಬ ಚೆನ್ನಾಗಿತ್ತು. ಬನ್ನಿ ವಿಡಿಯೋ ಶುರು ಮಾಡೋಣ. Welcome to Kempi's kitchen. ಇವತ್ತು ಹೆಣ್ಮಕ್ಳು ಓದಿರ್ಲಿ ಓದಿಲ್ಲದೆ ಹೋಗ್ಲಿ, ಬುದ್ಧಿವಂತರಾಗಿರ್ಲಿ ಅಥವಾ ನಾವೇನು ತಿಳಿದಿಲ್ಲ ಪ್ರಪಂಚ ಜ್ಞಾನ ಅನ್ನೋರು, ಜೀವನಕ್ಕೆ ಬೇಕಾಗಿರುವ ಅಮೂಲ್ಯವಾಗಿರುವ ಬೇಸಿಕ್ ನಾಲೆಡ್ಜ್ನ ನಾವು ತಿಳ್ಕೊಳ್ಳೇಬೇಕಾಗುತ್ತೆ. ಓದಿರೋರು ಮಾತ್ರ ಈ ಬುದ್ಧಿಯನ್ನೆಲ್ಲ ಕಲಿಯೋದು, ಈ ಎಲ್ಲ ಓದಿರೋರು ಮಾತ್ರ ತಿಳ್ಕೊಳ್ಳೋದು, ಬಿಡು ನನ್ನ ಗಂಡ ಇದ್ದಾನೆ, ನಮ್ಮಪ್ಪ ಇದ್ದಾನೆ, ನನ್ನ ಅಣ್ಣ ತಮ್ಮ ಇದ್ದಾರೆ, ನನಗೆ ಯಾಕೆ ಅನ್ನೋರೇ ಹೆಚ್ಚಾಗಿದ್ದಾರೆ. ಉದಾಹರಣೆಗೆ ಏನ್ ಗೊತ್ತಾ, ಒಂದು ATM ಕೊಟ್ಬಿಟ್ಟು ATM ಅಲ್ಲಿ ದುಡ್ಡು ಬಿಡಿಸ್ಕೊಳ್ಳೋದು ಬರಲ್ಲ ಎಷ್ಟೋ ಜನಕ್ಕೆ. ಎಲ್ಲ ಟೈಮಲ್ಲೂ ಬೇರೆಯವ್ರನ್ನೇ ಕಾಯ್ಕ ಕೂತ್ಕೋತೀರಾ, ಒಂದೊಂದ್ಸಲ ಬೇರೆಯವ್ರ ಕೈಯಿಂದ ದುಡ್ಡು ತರಿಸ್ತೀರಾ. ಇದರಿಂದ ಎಷ್ಟೋ ತೊಂದರೆಗಳನ್ನ ಅನುಭವಿಸ್ಬೇಕಾಗುತ್ತೆ. ಬ್ಯಾಂಕಲ್ಲಿ ಹೋಗ್ಬಿಟ್ಟು ನಾನು ಇಂಗ್ಲಿಷ್ ಓದೋಕೆ ನಂಗೆ ಬರಲ್ಲ, ಬರೆಯೋದಕ್ಕೆ ಬರಲ್ಲ ಅಂತ ಅನ್ಕೊಂಡು ಎಷ್ಟೋ ಜನ ಬ್ಯಾಂಕಿಗೆ ಹೋಗಕ್ಕೆ ಎದುರ್ಕೋತಾರೆ. ಅವ್ರು ಏನೇ ಕೇಳ್ಬಿಡ್ತಾರೋ, ಏನ್ ಹೇಳ್ತಾರೋ ನನ್ಗೆ ಗೊತ್ತಿರೋದಿಲ್ಲ, ನೋಡ್ ನಗ್ತಾರೆ ಅಂತ. ತಿಳ್ಕೊಳ್ಳೋದ್ರಲ್ಲಿ ಏನ್ ತಪ್ಪಿದೆ ಅಲ್ವಾ? ಬೇಸಿಕ್ ಆಗಿ ನಮ್ ಜೀವನಕ್ಕೆ ಏನೇನ್ ಬೇಕೋ ಪ್ರತಿಯೊಂದು ಜ್ಞಾನನ ತಿಳ್ಕೊಳ್ಳೇಬೇಕು, ಓದಿರ್ಲೇಬೇಕು ಅಂತಾನೆ ಏನು ಇಲ್ಲ. ಪ್ರತಿಯೊಂದು ಸ್ವಲ್ಪ ಕಾನೂನು ಬಗ್ಗೆ ಅರಿವಿರ್ಬೇಕು, ಮೆಡಿಕಲ್ ಬಗ್ಗೆ ಅರಿವಿರ್ಬೇಕು. ಒಬ್ಬ ಜನಗಳ ಜೊತೆ ಮಾತಾಡ್ಬೇಕಾದ್ರೆ ಏನ್ ಮಾತಾಡ್ತಾ ಇದೀನಿ, ಕಾನೂನು ಪ್ರಕಾರ ತಪ್ಪಾಗಿದೆಯಾ ಸರಿಯಾಗಿದೆಯಾ, ಅದೆಲ್ಲನೂ ನಾವು ಅರಿವಾಗಿ ತಿಳ್ಕೊಳ್ಳೇಬೇಕಾಗತ್ತೆ. ತಿಳ್ಕೊಳ್ಳಿಲ್ಲ ಅಂದ್ರೆ ಜೀವನದಲ್ಲಿ ತುಂಬಾನೇ ಕಷ್ಟ. ಒಬ್ಬ ವ್ಯಕ್ತಿ ನಮ್ಮ ಎದುರುಗಡೆ ನಿಂತು ಮಾತಾಡ್ತಾ ಇದ್ದಾನೆ ಅಂತಂದ್ರೆ ಆ ವ್ಯಕ್ತಿ ನಮ್ಮನ್ನ ನೋಡಿ ಭಯ ಪಡ್ಬೇಕು, ಇಲ್ಲ ಆ ವ್ಯಕ್ತಿ ನಮ್ಮನ್ನ ನೋಡಿ ಯೋಚನೆ ಮಾಡ್ಬೇಕು. ಒಂದೊಂದ್ ಮಾತನ್ನು ಆಡ್ಬೇಕಾದ್ರೆ ತುಂಬಾ ಬುದ್ಧಿವಂತರಾಗಿದ್ದಾರೆ, ಇವ್ರ ಹತ್ರ ಮಾತಾಡಿದ್ರೆ ನಾನ್ ತಪ್ಪು ಮಾಡಿ ಅಥವಾ ಸಿಗಾಕೋಬಹುದು, ಅಥವಾ ನಾನ್ ತಪ್ಪು ಮಾಡ್ಬಾರ್ದು, ತಪ್ಪು ಹೇಳ್ಬಾರ್ದು, ಸುಳ್ಳನ್ನ ನಾವ್ ಹೇಳ್ಬಾರ್ದು ಅಂತ ಎದುರ್ಬೇಕು, ಅವರು ಮನಸ್ಸಲ್ಲೇ ಎದುರ್ಕೋಬೇಕು. ಆ ತರ ನಮ್ಮ ನಡೆ ನುಡಿಗಳಾಗಿರ್ಬೋದು, ಬೇಸಿಕ್ ಆಗಿ ಬೇಕಾಗಿರುವಂತ ವಿಚಾರಗಳನ್ನ ನಾವು ತಿಳ್ಕೊಬೋದು. ಇವಾಗ ನಾವು ಏನೇ ಒಂದು ಬ್ಯಾಂಕಿಗೆ ಹೋದ್ರೂ ಭಯ ಪಡೋ ಅವಶ್ಯಕತೆನೇ ಇಲ್ಲ. ಗೊತ್ತಿಲ್ಲದಿರೋ ಗೊತ್ತು ಮಾಡ್ಕೊಂಡು ನಾವು ಬರೀಬೋದು. ಎಷ್ಟೋ ಬ್ಯಾಂಕಿಗಳಲ್ಲಿ ಕನ್ನಡದಲ್ಲಿ ಬರೆಯುವಂತಹ ಕೆಲವೊಂದು ಚಲನ್ಗಳಾಗಿರ್ಬೋದು, ಪ್ರತಿಯೊಂದು ಚೆಕ್ ಆಗಿರ್ಬೋದು ಕನ್ನಡದಲ್ಲಿ ಬರೆಯುವಂಥದ್ದು ಇರುತ್ತೆ, ಕೆಲವೊಂದರಲ್ಲಿ ಇಂಗ್ಲೀಷಲ್ಲಿ ಇರುತ್ತೆ. ಇಂಗ್ಲೀಷಲ್ಲಿ ನೀವು ಕೇಳಿ ತಿಳ್ಕೊಂಡು ಬರೀರಿ. ತಿಳ್ಕೊಂಡೇನೆ ನಾವು ನಮ್ಗೆ ಏನು ಬರಲ್ಲ ಅಂತ ಮೂಲೆ ಗುಂಪಾಗೋದ್ ಬೇಡ. ಯಾರೇ ಕೈಲೂ ATM ಕೊಡೋದು ಬೇಡ. ಆದ್ರೆ ತುಂಬಾನೇ ನೋವನ್ನು ಅನುಭವಿಸ್ಬೇಕಾಗತ್ತೆ. ಎಷ್ಟೋ ಸಲ ನಿಮ್ಗೆ ಗೊತ್ತಿಲ್ಲದಿರ ನೀವು 1,000 ರೂಪಾಯಿ ತಗೊಂಬ ಅಂದ್ರೆ ಅವ್ರು 2,000 ರೂಪಾಯಿ ತಗೊಂಡ್ ಬರ್ತಾರೆ. ಅದನ್ನ ದುರುಪಯೋಗ ಪಡಿಸ್ಕೊಳ್ಳೋದು ಉಂಟು. ATM ನ ಕದ್ಬಿಟ್ಟು ನಿಮ್ಮ ಅಕೌಂಟಲ್ಲಿರೋ ದುಡ್ಡನ್ನ ಸ್ವಾಹ ಮಾಡೋದು ಉಂಟು. ಅದಕ್ಕೆ ಹೇಳ್ತಿದ್ದೀನಿ ಕೆಲವೊಂದು ಬೇಸಿಕ್ ನಾಲೆಡ್ಜ್ ಅಂತ. ಕಾನೂನು ಬಗ್ಗೆ ಅರಿವನ್ನ ತಿಳ್ಕೊಳ್ಳಿ. ಎಷ್ಟೋ ಜನಕ್ಕೆ ಎಷ್ಟೋ ಸಲ ನಿಮ್ ಕಣ್ಣೆದುರುಗಡೆ ಆಕ್ಸಿಡೆಂಟ್ ಆಗಿರುತ್ತೆ, ಒಂದ್ ಲೋಟ ನೀರ್ ತಗೊಂಡೋಗಿ ಕೊಡಕ್ ಅರಿವಿರೋದಿಲ್ಲ, ಅವ್ರನ್ನ ಎತ್ತಿ ಕೂರ್ಸೋಕ್ಕೂ ನೀವು ಎದುರ್ಕೋತೀರಾ, ತಗೊಂಡೋಗಿ ಹಾಸ್ಪಿಟ್ಲು ಸೇರ್ಸೋಕ್ಕೂ ಎದುರ್ಕೊಳ್ತೀರಾ, ಎಲ್ಲಿ ಕಾನೂನಲ್ಲಿ ನಮ್ಗೆ ಸಿಗಿಸ್ಬಿಡ್ತಾರೋ, ಎಲ್ಲಿ ನಾನು ಕೋರ್ಟು ಕಚೇರಿ ಪೊಲೀಸ್ ಸ್ಟೇಷನ್ ಅಂತ ಅಲಿಬೇಕಾಗುತ್ತೋ ಅಂತ ಭಯ ಪಡ್ತೀರಾ. ಭಯ ಪಡೋ ಅವಶ್ಯಕತೆನೇ ಇಲ್ಲ. ಈಗ ಇಲ್ಲ ಅಂತಂದ್ರೆ ಒಂದು ಮೊಬೈಲ್ ಇಟ್ಕೊಂಡು ವಿಡಿಯೋ ಮಾಡ್ಕೊಳ್ತಿದ್ದೀರಾ, ಆ ವಿಡಿಯೋ ಮಾಡೋ ಸಮಯದಲ್ಲಿ ತಗೊಂಡೋಗಿ ಹಾಸ್ಪಿಟ್ಲ್ ಸೇರ್ಸಿದ್ರೆ ಆ ವ್ಯಕ್ತಿ ಜೀವ ಅಥವಾ ಆ ವ್ಯಕ್ತಿ ಮೈಯಿಂದ ಹರಿತಿರೋ ರಕ್ತ ಎಷ್ಟೋ ಕಡಿಮೆ ಮಾಡ್ಬೋದು, ಆ ವ್ಯಕ್ತಿ ಜೀವನ ನಾವು ಉಳಿಸ್ಬೋದು ಅಂತಾನೆ ಹೇಳ್ಬೋದು. ಕಾನೂನಿನ ಅರಿವಿನ ನಾವು ತಿಳ್ಕೊಬೇಕಾಗತ್ತೆ. ಯಾಕಂದ್ರೆ ಕಾನೂನಲ್ಲಿ ಏನೇ ನಾವು ತಪ್ಪು ಮಾಡಿದ್ರೆ ಮಾತ್ರ ನಾವು ಶಿಕ್ಷೆ ಅನುಭವಿಸ್ಬೇಕು ಹೊರತು ಬೇರೆಯವರು ಮಾಡಿದ್ರೆ ಅನುಭವಿಸ್ಬೇಕು ಅಂತ ಏನಿಲ್ಲ. ಕೇಳೇ ಕೇಳ್ತಾರೆ, ಎಲ್ಲಿ ಬಂದ್ರಿ, ಹೇಗ್ ಹೋದ್ರಿ, ಹೆಂಗಾಯ್ತು, ನಿಮ್ಗೆ ಇವ್ರು ತಗೊಂಡ್ಬಂದು ಯಾರು ಸೇರ್ಸಿದ್ರು, ನೀವೇ ನಮ್ಮ ಮನೆ ನೀವು ಸೇರ್ಸಿದ್ದು ಅಂತ ಹೇಳ್ಬೋದು. ಅಷ್ಟು ಬಿಟ್ರೆ ಬೇರೆ ಇನ್ಯಾವ ತರ ಶಿಕ್ಷೆನೂ ಕೊಡೋದಿಲ್ಲ. ಪ್ರತಿಯೊಂದಕ್ಕೂ ಭಯ ಪಡ್ತೀರಾ. ಇಲ್ಲ ನೀವು ಬಸ್ಸಲ್ಲಿ ನೀವು ಕೂತಿರ್ತೀರಾ, ಈಗ ಯಾವುದೇ ಒಂದು ಬಸ್ಸಲ್ಲಿ ನೀವು ಕೂತಿರ್ತೀರಾ, ಒಬ್ಬ ವ್ಯಕ್ತಿ ನಿಮ್ಮ ಕೀಟ್ಲೆ ಮಾಡ್ತಾ ಇದ್ದಾನೆ ಅಂತಂದ್ರೆ ನೀವು ಅದನ್ನ ಅರ್ಥ ಮಾಡ್ಕೋಬೇಕು. ಒಂದು ಬ್ಯಾಡ್ ಟಚ್, ಒಂದು ಗುಡ್ ಟಚ್ ಅನ್ನೋದಿರುತ್ತೆ, ಅದು ಗೊತ್ತಾಗುತ್ತೆ, ನಿಮ್ಗೆ ಅರಿವಾಗುತ್ತೆ. ಇಲ್ಲ ಮೈ ಕೈ ಮುಟ್ಟೋದು, ಟಚ್ ಮಾಡೋದು, ಬೇಕು ಬೇಕು ಅಂತ ಈಗ ಒಂದ್ ರೀತಿ ಬೆರಳಲ್ಲಿ ಈ ತರ ಎಲ್ಲ ಮೂವ್ ಮಾಡೋದು, ಆ ಥರ ಎಲ್ಲ ಮಾಡ್ತಾ ಇರ್ತಾರೆ. ನಿಮ್ಗೆ ಅವಾಗ ಭಯ, ಎಲ್ಲಿ ಅವನು ಎದ್ದಿ ಕಿರ್ಚಾಡ್ಬಿಟ್ರೆ ಮಾನ ಮರ್ಯಾದೆ ಹೋಗ್ಬಿಡುತ್ತೇನೋ ಅಂತ ಎದುರ್ಕೊಂಡು ಅವ್ನು ಕೊಡೋವಂತ ಹಿಂಸೆನ, ಚಿತ್ರ ಹಿಂಸೆನ ನೀವು ತಡ್ಕೊಂಡಿರ್ತೀರ. ತಡ್ಕೊಳ್ಳೋ ಅವಶ್ಯಕತೆ ಏನೇನ್ ಹೇಳಿದೆ, ನೀವು ಕೂಗಾಡೋದು ಬೇಡ, ಕಿರ್ಚಾಡೋದು ಬೇಡ. ನಿಮ್ ಕೈಯಲ್ಲಿ ಯಾವತ್ತೂ ನಿಮ್ಮ ಹತ್ರ ಏನಾದ್ರೂ ಒಂದು ಪೆನ್ ಆದ್ರೂ ಇದ್ದೇ ಇರುತ್ತಲ್ವಾ, ಇಲ್ಲ ಪಿನ್ ಆದ್ರೂ ಇರುತ್ತಲ್ವಾ, ಪೆನ್ ಇಲ್ಲ ಅಂದ್ರೆ ಪಿನ್ ಆದ್ರೂ ಇರುತ್ತೆ, ಯಾವ್ದು ಇಲ್ಲ ಅಂದ್ರೆ ನಿಮ್ ಕೈಯಲ್ಲಿ ಗಾಜಿನ ಬಳೆನಾದ್ರೂ ಇರುತ್ತಲ್ವಾ. ಕೈಯಲ್ಲಿರೋ ಗಾಜಿನ ಬಳೆ ತಗೊಳ್ಳೋದು, ಅದನ್ನ ಎರಡು ಭಾಗ ಮಾಡೋದು, ಇಲ್ಲ ಅದನ್ನ ಒಡೆದಾಕೋದು, ಅದು ಅವನ ಎಲ್ಲಿ ಯಾವ ಸೈಡಲ್ಲಿ ಅವನು ನಮಗೆ ತೊಂದರೆ ಕೊಡ್ತಾ ಇದ್ದಾನೆ ಆ ಸೈಡಲ್ಲಿ ಅವನ ಕೈಗೆ ಹಾಗೆ ಕಾಲ್ಗೋ ಅವ್ನು ಯಾವುದೇ ತೊಂದರೆ ಕೊಡ್ತಾ ಇದ್ದಾನೆ ಆ ಜಾಗಕ್ಕೆ ನಾವು ಚುಚ್ಚುತ್ತು ಅಂದ್ರೆ ಅವನು ಬಾಯಿ ಮುಚ್ಕೊಂಡು ಸುಮ್ಮನಾಗ್ತಾನೆ, ಆಯ್ತಾ? ಎಷ್ಟೋ ಜನ ಅದನ್ನ ಸಹಿಸ್ಕೊಂಡ್ ಬರ್ತಾರೆ, ಇಲ್ಲ ಅಂದ್ರೆ ನಾನೇನೋ ತೊಂದರೆ ಕೊಡ್ತಾ ಇದ್ರೆ ಮುಂದೆ ಹೋಗಿ ನಿಂತ್ಕೊಳ್ತಾರೆ. ಆ ತಪ್ಪು ಕೆಲಸಗಳನ್ನ ಮಾಡ್ಬೇಡಿ. ಹಾಗೆ ಇನ್ನೊಬ್ರಿಗೆ ಬೈಬೇಕಾದ್ರೆ ಜಾತಿ ನಿಂದನೆಯನ್ನ ಮಾಡ್ತಾರೆ. ಕಾನೂನನ್ನ ಅರಿವು ತಿಳ್ಕೊಳ್ಳಿ, ಅಲ್ಪ ಸ್ವಲ್ಪ ಜ್ಞಾನಿಗಳಾಗ್ಬೇಕು ಕಾನೂನು ಬಗ್ಗೆ. ಇನ್ನೊಬ್ರ ಬಗ್ಗೆ ಬೈತಾ ಇರ್ಬೇಕಾದ್ರೆ ಜಾತಿ ನಿಂದನೆಯನ್ನ ಮಾಡ್ತಾರೆ. ಜಾತಿ ನಿಂದನೆ ಮಾಡೋದು ಎಷ್ಟು ಅಪರಾಧ ಅಂತ ಅನ್ನೋದನ್ನ ಕೋಪದಲ್ಲಿ ಎಷ್ಟೇ ಬುದ್ಧಿವಂತರಾದ್ರೂ ಆ ಅಪರಾಧನ ಮಾಡ್ತಾರೆ. ದಯವಿಟ್ಟು ಅಪರಾಧನ ಮಾಡಬೇಡಿ, ತುಂಬಾ ಕಠಿಣವಾದ ಶಿಕ್ಷೆನೂ ಇರುತ್ತೆ. ಜೊತೆಗೆ ನಿಮ್ ಮನೆಯಲ್ಲಿ ಒಂದು ಸೈಟ್ ತಗೊಳ್ತಾ ಇದಾರೆ, ಮನೆ ತಗೊಳ್ತಾ ಇದಾರೆ, ಜಮೀನ್ ತಗೊಳ್ತಾ ಇದಾರೆ ಅಂತ ಮಾತ್ರಕ್ಕೆ ನನ್ ಗಂಡ ಇದ್ದಾನೆ ನೋಡ್ಕೊತಾನೆ, ಮಗ ಇದ್ದಾನೆ, ಅಪ್ಪ ಅಮ್ಮ ಇದಾರೆ ಅನ್ಕೊಂಡು ಸುಮ್ನೆ ಕೂರೋದಲ್ಲ. ಅದ್ರ ಬಗ್ಗೆ ನೀವು ಚರ್ಚೆ ಮಾಡಿ ಕೇಳ್ಬೇಕು. ಹೌದು, ಯಾರ ಹೆಸರಲ್ಲಿದೆ ಇದು, EC ತೆಗ್ಸಿದೀರಾ, ಅಥವಾ ಅವ್ರು ಏನಾದ್ರು ಬ್ಯಾಂಕಲ್ಲಿ ಏನಾದ್ರೂ ದುಡ್ಡು ತಗೊಂಡಿದ್ದೀರಾ, ಅಥವಾ ಬ್ಯಾಂಕಲ್ಲಿ ಕಟ್ಟಿದಾರಾ ಅಥವಾ ಬಿಟ್ಟಿದಾರಾ, ಬೇರೆ ಇನ್ಯಾರ ಹೆಸರಲ್ಲಿದೆ, 10 ವರ್ಷದಿಂದ ಎಷ್ಟು ಕೈಯಿಂದ ಎಷ್ಟು ಕೈಗೆ ಆ ಒಂದು ಪತ್ರ ಅಂದ್ರೆ ಯಾರ್ಯಾರ ಹೆಸರಿಗೆ ಆಗಿದೆ, 10 ಅಂದ್ರೆ ಕೈ ಬದಲಾವಣೆ ಆಗೋದು ಅಂತ ಹೇಳ್ತೀವಿ. 10 ವರ್ಷದಲ್ಲಿ ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಏನಾದ್ರೂ ತೊಂದರೆ ಇತ್ತು ಅಂದ್ರೆ ಬೇಗ ಮಾರಾಕ್ಬಿಡ್ತಾರೆ.
ಅವ್ರಿಗೂ ಹೇಳ್ದೇನೆ ಬೇರೆಯವ್ರಿಗೂ ಮಾರಾಕ್ಬಿಡ್ತಾರೆ, ಅವ್ರಿಗೆ ಗೊತ್ತಾದ್ಮೇಲೆ ಇನ್ನೊಬ್ರು ಮಾರಾಕ್ತಾರೆ. ಆ 10 ವರ್ಷದಲ್ಲಿ ಕೈಯಿಂದ ಕೈ ಎಷ್ಟು ಕೈಗೆ ಚೇಂಜ್ ಆಗಿದೆ, ಯಾಕೆ ಚೇಂಜ್ ಆಯ್ತು, ಕಾರಣ ಏನು ಅಂತ ಮೂಲಗಳನ್ನ ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ನೀವು ಹುಡುಕ್ಬೋದು. ಮನೇಲಿರೋರ್ಗೆ ನೀವು ಅದನ್ನ ಬುದ್ಧಿನ ಹೇಳಿ ತಿಳಿಸ್ಬೋದು. ಇದರಿಂದ ನಿಮ್ಗೇನಾಗುತ್ತೆ, ನಿಮ್ಗೂ ಜನರಲ್ ನಾಲೆಡ್ಜ್ ಇರುತ್ತೆ. ನೀವು ಮಾತಾಡುವಾಗ ನಿಮ್ ಎದುರುಗಡೆ ವ್ಯಕ್ತಿ ನಿಮ್ಗೆ ಗೌರವ ಕೊಡುವಂತಹ ಒಂದು ಸಂದರ್ಭ ಬರುತ್ತೆ, ಎಷ್ಟು ಬುದ್ಧಿವಂತರಾಗಿದಾರಲ್ವಾ ಇವರು ಅಂತಂತ. ಹಾಗೆ ರಸ್ತೆನಲ್ಲಿ ಎಷ್ಟೋ ಸಲ ಹೆಣ್ಮಕ್ಳುಗಳು ತುಂಬಾ ಪರದಾಡ್ತಾರೆ. ಕೆಟ್ಟ ಕೆಟ್ಟ ಒಂದು ಸಂದರ್ಭಗಳನ್ನ ನೀವೇ ನೋಡಿರ್ತೀರ. ಎಲ್ಲೋ ಒಂದು ರೇಪ್ ಆಯ್ತು, ಎಲ್ಲೋ ಒಬ್ರು ಕೊಲೆ ಮಾಡಿ ಎಸ್ತಿದ್ದಾರೆ, ಅತ್ಯಾಚಾರ ಮಾಡಿ ಎಸ್ತಿದ್ದಾರೆ ಅಂತ ನೀವೇ ನೋಡಿರ್ತೀರಲ್ವಾ. ಹಾಗೆ ನೀವು ತಿಳ್ಕೊಬೇಕಾಗಿರೋದು ಹೆಣ್ಮಕ್ಳಾಗಿ ಒಂದೇ ಒಂದ್ ಮಾತು, ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದೀನಿ ಅಂತಂದ್ರೆ ಮನೆಯವ್ರಿಗೆ ವಿಷಯ ತಿಳಿಸಿ, ನಾನು ಇಂಥ ಜಾಗಕ್ಕೆ ಹೋಗ್ತಾ ಇದ್ದೀನಿ ಅಂತ ಲೊಕೇಶನ್ ಕಳಿಸಿ, ನೀವು ಇರೋ ಜಾಗ ಲೊಕೇಶನ್ ಕಳಿಸಿ. ಅಥವಾ ನಿಮ್ಮನ್ನ ಯಾರು ಫಾಲೋ ಮಾಡ್ತಾ ಇದ್ದಾರೆ, ಯಾರಾದ್ರೂ ನಿಮ್ಮನ್ನ ಕೆಟ್ಟ ದೃಷ್ಟಿಯಿಂದ ನೋಡ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ ಅಂತಂತಂದ್ರೆ ಆ ಸಾಧ್ಯವಾದಷ್ಟು ಆ ವ್ಯಕ್ತಿ ಫೋಟೋವನ್ನ ತಗೊಳ್ಳಿ. ಆ ವ್ಯಕ್ತಿ ವೆಹಿಕಲ್ಸ್ ಏನಾದ್ರು ಇದೆ, ಆ ವ್ಯಕ್ತಿಯ ವೆಹಿಕಲ್ ನಂಬರ್ನ ನೀವು ಕಲೆಕ್ಟ್ ಮಾಡ್ಕೊಂಡ್ರೆ ಅದರಿಂದ ನಿಮ್ಗೆ ತುಂಬಾನೇ ಉಪಯೋಗ ಆಗುತ್ತೆ. ಮುಂದಕ್ಕೆ ನೀವು ನಿಮ್ಗಿಂದ ಎಷ್ಟೋ ಜನ ಹೆಣ್ಮಕ್ಳು ಆ ಒಂದು ತೊಂದರೆಯಿಂದ ಪಾರಾಗ್ತಾರೆ ಅಂತಾನೆ ಹೇಳ್ಬೋದು. ಒಬ್ಬೊಬ್ಬರೇ ಒಂಟೊಂಟಿಯಾಗಿ ಎಷ್ಟೋ ಜನ ಹೆಣ್ಮಕ್ಳು ಓಡಾಡ್ತಾರೆ. ಎಲ್ಲರಿಗೂನು ಏನು ತೊಂದರೆ ಆಗಲ್ಲ ಅಂತ ನೀವು ಅನ್ಕೋಬಹುದು. ಪ್ರತಿಯೊಂದು ಹೆಣ್ಣುನು ತೊಂದರೆನೂ ಅನುಭವಿಸಿರ್ತಾಳೆ. ಅದು ಆಫೀಸಲ್ಲಿ ಆಗಿರ್ಬೋದು, ಹೊರಗಡೆ ಆಗಿರ್ಬೋದು, ಸಂಬಂಧಿಕರಲ್ಲಾಗಿರ್ಬೋದು, ಅಥವಾ ಬೇರೆ ರಕ್ತ ಸಂಬಂಧ ಅಲ್ಲದೆ ಹೊರಗಡೆಯವರಾಗಿರ್ಬೋದು, ನೋವನ್ನು ಅನುಭವಿಸಿರ್ತಾಳೆ. ಪ್ರತಿಯೊಬ್ರು ಜೀವನದಲ್ಲಿ ನಡೆದಿರುತ್ತೆ. ಕೆಲವರು ಹೇಳ್ಕೊಳ್ತಾರೆ, ಕೆಲವರು ಹೇಳ್ಕೊಳ್ಳೋದಿಲ್ಲ. ಆದ್ರೆ ಕೆಲವೊಂದು ವಿಚಾರಗಳನ್ನ ಮೌನವಾಗಿ ಎಲ್ಲಾನು ನೀವು ಅದನ್ನ ಬಗೆಹರಿಸ್ಕೋಬೇಕಾಗತ್ತೆ. ಪಬ್ಲಿಕ್ ಮಾಡಿದ್ರೆ ಮಾನ ಮರ್ಯಾದೆ ಹೋಗುತ್ತೆ. ಕೆಲವೊಂದು ಸಂದರ್ಭಗಳನ್ನ ನೀವು ಉತ್ತರನೇ ಕೊಡಕ್ ಆಗೋದಿಲ್ಲ. ಅವ್ರು ಕೇಳೋ ಪ್ರಶ್ನೆಗಳಿಗೆ, ಎದುರುಗಡೆ ಇರೋ ವ್ಯಕ್ತಿ ಕೇಳೋ ಪ್ರಶ್ನೆಗಳಿಗೆ ನೀವು ಉತ್ತರನೇ ಕೊಡಕ್ಕಾಗೋದಿಲ್ಲ. ಆ ತರ ಒಂದು ಸಂದರ್ಭ ಬಂದ್ಬಿಡುತ್ತೆ. ಮೊದಲನೇದಾಗಿ ಕಾನೂನಿನ ಅರಿವು ನಿಮ್ಮಲ್ಲಿರ್ಬೇಕು. ಅಕ್ಕಪಕ್ಕದವ್ರಿಗೆ, ಹೆಣ್ಮಕ್ಳಿಗೆ ಒಂದು ಜಗಳ ಆಗಿ ಅಥವಾ ಏನೋ ತೊಂದರೆಗಳಾಗಿ ಏಟು ಗಲಾಟೆಗಳಾಗಿರತ್ತೆ. ಅಂತ ವ್ಯಕ್ತಿಗಳ ನೀವು ಕಣ್ಣೆದುರುಗಡೆ ಬಂದ್ರೆ ತಲೆ ಮಾಸ್ಕೊಂಡ್ ಮರ್ಚ್ಕೊಂಡ್ ಕೂತ್ಕೊಂಡ್ಬಿಡ್ತಾರೆ. ತಲೆ ಮರೆಸ್ಕೊಂಡ್ಬಿಟ್ಟು ನಮ್ಗೆ ಏನು ಗೊತ್ತೇ ಇಲ್ಲಪ್ಪ, ನನಗೆ ಯಾಕೆ ಬೇಕು ಪೊಲೀಸ್ ಸ್ಟೇಷನ್ ಕಚೇರಿ ಅಂತ ಹತ್ಬೇಕು ಅಂದ್ಬಿಟ್ಟು ಆ ಕೆಲಸಗಳನ್ನ ಮಾಡ್ಬೇಡಿ. ಅದೇ ತಪ್ಪು ಕೆಲಸ, ಅದೇ ಒಂದು ನಿಮ್ಗೆ ಆ ತರ ಸಂದರ್ಭ ಬಂದ್ರೆ ಬೇರೆಯವರು ಬಂದು ನಿಮ್ಮ ಸಹಾಯ ಮಾಡ್ಬೇಕಲ್ವಾ. ಆಕ್ಸಿಡೆಂಟ್ ಆಗಿದ್ರೆ ನೀವು ಹೋಗಿ ಎತ್ತಕ್ಕಾಗಲ್ಲ ಅಂತಂತೀರಾ, ನಿಮ್ಗೆ ಆಕ್ಸಿಡೆಂಟ್ ಆದ್ರೆ ಏನ್ ಮಾಡ್ತೀರಾ? ಅದೇ ತರಾನೇ ಬೇರೆ ವ್ಯಕ್ತಿಗಳು ಒಡೆದಾಡ್ತಾ ಇದಾರೆ, ಬಡ್ದಾಡ್ಕೊಂಡು ಏನೋ ಒಂದ್ ತೊಂದರೆ ಆಗಿದೆ ಅಂತಂದ್ರೆ ಒಂದ್ ಪೊಲೀಸ್ ಕಂಪ್ಲೇಂಟ್, ಸರ್ ಇಂಥ ಕಡೆ ಗಲಾಟೆ ಆಗ್ತಾ ಇದೆ, ನೀವು ಬಂದು ವಿಚಾರಿಸಿ ಅಂತ ಒಂದು ಕಂಪ್ಲೇಂಟ್, ಒಂದು ಫೋನ್ ಮಾಡಿ ಕಂಪ್ಲೇಂಟ್ ಕೊಟ್ರೆ ಸಾಕು. ಎಷ್ಟೋ ಸಲ ಪ್ರಾಣ ಹೋಗೋ ಅಂತದ್ದು ಸಂದರ್ಭನೂ ನೀವು ತಡೆ ಹಿಡಿಬೋದು, ಪ್ರಾಣ ಹೋಗೋದನ್ನು ಸಹ ತಡಿಬೋದು. ಅಂತ ಸಂದರ್ಭಗಳು ಬಂದಾಗ ನೀವು ಹೆಣ್ಮಕ್ಳಾಗಿತ್ಕೊಂಡು ನೀವು ಕೆಲವೊಂದು ನಿರ್ಧಾರಗಳನ್ನ ತಗೋಬೇಕಾಗುತ್ತೆ. ನಾನು ಒಂದ್ ಹೆಣ್ಣು, ನನ್ಗೇನು ಗೊತ್ತಿಲ್ಲ, ನನ್ ಮೂಲೆಯಲ್ಲೇ ಇರೋದಕ್ಕೆ, ನಾನು ದುಡಿಮೆ ಮಾಡ್ಕೊಂಡಿರೋದಕ್ಕೆ, ಮನೆ ಕೆಲಸ ಮಾಡ್ಕೊಂಡಿರೋದಕ್ಕೆ ಅಂತ ಅನ್ನೋದಲ್ಲ. ಕೆಲವೊಂದು ನಿರ್ಧಾರಗಳನ್ನು ನೀವು ತಗೊಳ್ಳೇಬೇಕಾಗುತ್ತೆ. ಕಾನೂನುಗಳ ಅರಿವಾಗಿರ್ಬೋದು, ಡಾಕ್ಟರ್ ಸಲಹೆಗಳಾಗಿರ್ಬೋದು. ಎಷ್ಟೋ ಜನ ಹೆಣ್ಮಕ್ಳುಗಳಿಗೆ 30 ಗಡಿ ದಾಟದ ಮೇಲೆ ನಂದೆಲ್ಲ ಮುಗ್ದೋಯ್ತು ಅನ್ಕೊಂಡು ಮೂಲೆಯಲ್ಲಿ ಕೂತ್ಕೋತಾರೆ. ಎಲ್ಲ ಜವಾಬ್ದಾರಿಯನ್ನು ಮಕ್ಳ ಮೇಲೆ ಹಾಕ್ಬಿಟ್ಟು ಸುಮ್ಮನೆ ಅಡುಗೆ ಮಾಡ್ಕೊಳ್ಳೋದು, ಒಂದ್ ನೈಟಿ ಸಿಗಿಸ್ಕೊಂಡು ಜೀವನ ನೋಡ್ಕೊಂಡು ಹೋಗೋದು. ಆ ತಪ್ಪು ಕೆಲಸಗಳನ್ನ ಮಾಡಬಾರ್ದು. 30 ವರ್ಷ 35 ವರ್ಷ ಆಗ್ತಾ ಇದ್ದಂಗೆನೆ ಆರೋಗ್ಯ ಚೆಕ್ ಮಾಡಿಸ್ಕೊಳ್ತಾ ಇರ್ಬೇಕು. ಇನ್ನೇನು ವಯಸ್ಸಾಯ್ತಲ್ಲ, ಅದಕ್ಕೆ ಮೈಕೈ ನೋವಿನೋ, ಅಯ್ಯೋ ಅದಕ್ಕೆ ತಲೆ ಸುತ್ತ ಬರ್ತಾ ಇದೆ ಅನ್ನೋದಿಲ್ಲ. ಎಷ್ಟೆಷ್ಟೋ ದೊಡ್ಡ ದೊಡ್ಡ ಕಾಯಿಲೆಗಳು ಸಹ ತಡಿಬೋದು. ತಲೆ ಸುತ್ತ ಬರ್ತಾ ಇದೆ ಅಂತಂದ್ರೆ ಕೆಲವರು ಎದುರುಕೊಳ್ತಾರೆ ತೋರ್ಸೋದಕ್ಕೆ ಡಾಕ್ಟರ್ ಹತ್ರ. ಆ ತರ ಕೆಲಸ ಮಾಡೋದಕ್ಕೆ ಹೋಗ್ಬಿಡಿ, ಧೈರ್ಯವಾಗಿ ಒಬ್ರೇ ಹೋಗಿ. ಎಷ್ಟೋ ಹಾಸ್ಪಿಟ್ಲುಗಳಲ್ಲಿ ಒಂದ್ ಏನ್ ಮಾಡ್ತಾರೆ ಗೊತ್ತಾ, ಒಂದೊಂದೇ ಚೆಕಪ್ ಮಾಡಿಸ್ಬೇಕಾದ್ರೆ 800-900 ಖರ್ಚಾಗುತ್ತೆ. ಈಗ ವಿಟಮಿನ್ ಡಿ ಚೆಕ್ ಮಾಡಿಸ್ಬೇಕು, ಶುಗರ್ ಚೆಕ್ ಮಾಡಿಸ್ಬೇಕು, BP check ಮಾಡಿಸ್ಬೇಕು, ಕೊಲೆಸ್ಟ್ರಾಲು ಇವೆಲ್ಲ ಚೆಕ್ ಮಾಡಿಸ್ಬೇಕು ಅಂತಂದ್ರೆ, ಆಮೇಲೆ ವಿಟಮಿನ್ ಕೆ ಇವೆಲ್ಲ, ವಿಟಮಿನ್ ಸಿ ಈ ತರ ಎಲ್ಲ ನೀವು ಚೆಕ್ ಮಾಡಿಸ್ಬೇಕು ಅಂದ್ರೆ ಒಂದೊಂದು ಚೆಕ್ಗೂ 800, 1000, 1500 ಆತ ಇರುತ್ತೆ ಕೆಲವೊಂದು ಚೆಕ್ಗಳಿಗೆ. ಆದ್ರೆ ಕೆಲವೊಂದು ಲ್ಯಾಬ್ಗಳಲ್ಲಿ ಏನಿರುತ್ತೆ ಗೊತ್ತಾ, 3000, 4000 ಒಂದೇ ಸಲ ಕಟ್ಬಿಟ್ಟು ಇಷ್ಟೊಂದು ಟೆಸ್ಟ್ಗಳನ್ನ ನಾವು ಮಾಡ್ಕೊಡ್ತೀವಿ ಅಂತ ಒಂದು ಆಫರ್ ಕೊಟ್ಟಿರ್ತಾರೆ. ಆ ತರದ್ ನೋಡ್ಕೊಂಡು ನೀವು ಖಂಡಿತ ಟೆಸ್ಟ್ ನ ಮಾಡಿಸ್ಕೊಳ್ಳಿ. ನಿಮ್ಮಲ್ಲಿ ಇರ್ತಕ್ಕಂತಹ ನ್ಯೂನ್ಯತೆಗಳನ್ನ ಸರಿಪಡಿಸ್ಕೊಂಡು ಆಯಾ ಕಾಯಿಲೆಗಳಿಗೆ ಆಯಾ ಮದ್ದುಗಳನ್ನ ತಕೊಂಡು ನೀವು ಸರಿ ಮಾಡ್ಕೊಂಡು ನಿಮ್ಮ ಆರೋಗ್ಯನ ಕಾಪಾಡ್ಕೋಬಹುದು. ನನ್ ಮಗನೇ ಬರ್ಬೇಕು, ನನ್ ಗಂಡನೇ ಬರ್ಬೇಕು, ನನ್ ಮಗಳೇ ಬರ್ಬೇಕು ಅಂತ ದಯವಿಟ್ಟು ಕಾಯೋಕ್ ಹೋಗ್ಬೇಡಿ. ಇವೆಲ್ಲ ಬೇಸಿಕ್ ನಾಲೆಡ್ಜ್ ಹೆಣ್ಮಕ್ಳುಗಳಿಗೆ ಬೇಕಾಗಿರೋದು. ಹಾಗೇನೆ ರೋಡಲ್ಲಿ ಓಡಾಡ್ಬೇಕಾದ್ರೆ ಒಂದು ಯಾವ್ದೋ ಒಂದು ಹೆಣ್ಮಗಳು ಬಿದ್ದಿರ್ತಾಳೆ, ಅಥವಾ ಹುಚ್ಚಿ ತರಾನೇ ಇರ್ಬೋದು, ಅಥವಾ ಇನ್ಯಾವುದೋ ಇರ್ಬೋದು. ನೀವೇನ್ ಮಾಡ್ತೀರಾ, ಏನೋ ಅವಳ ಕರ್ಮ, ಅವಳೇನ್ ಕರ್ಮ ಮಾಡಿದ್ಲು, ಅವಳ ಹಣೆ ಬರ ಅವಳು ಅನುಭವಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ನೀವು ಹೋಗ್ತೀರಾ. ಆ ತರ ಮಾಡ್ಬೇಡಿ. ನಿಮ್ ಕೈಲಿ ಸಾಧ್ಯ ಆದ್ರೆ ಅವಳ ಮೈ ಮೇಲೆ ಬಟ್ಟೆ ಇಲ್ವಾ, ಸಾಧ್ಯ ಆದ್ರೆ ಕೊಡಿ. ಇಲ್ಲ ಹತ್ರದಲ್ಲಿ ಯಾವ್ದಾರ ಪೊಲೀಸ್ ಸ್ಟೇಷನ್ ಇದ್ರೆ ಒಂದು ಕಂಪ್ಲೇಂಟ್ ಕೊಡಿ, ಸರ್ ಈ ತರ ಅಲಿತಾ ಇದ್ದಾರೆ, ಅವ್ರಿಗೆ ಏನಾದ್ರೂ ವ್ಯವಸ್ಥೆ ಮಾಡಿ ಅಂತ. ಖಂಡಿತ ಪೊಲೀಸ್ನವರು ಆ ವ್ಯವಸ್ಥೆಯನ್ನ ಮಾಡ್ತಾರೆ. ರಸ್ತೆನಲ್ಲಿ ಓಡಾಡ್ಬೇಕಾದ್ರೆ ರಸ್ತೆನಲ್ಲಿ ಗಾಡಿ ನಿಲ್ಸುವಂತ ವ್ಯವಸ್ಥೆಗಳಿದ್ದಾಗ ನಾವು ಒಂದೊಂದ್ ಕಡೆ 2 ವೀಲರು, 4 ವೀಲರು ನಿಲ್ಸುವಂತ ವ್ಯವಸ್ಥೆ ಇರುತ್ತೆ. ಕೆಲವೊಂದ್ಸಲ ಇಲ್ಲಿ 2 ವೀಲರ್ ಮಾತ್ರ ನಿಲ್ಬೇಕು, 4 ವೀಲರ್ ನಿಲ್ಲೋ ಹಂಗಿಲ್ಲ ಅಂತ ಅನ್ನೋದಿರುತ್ತೆ. ಒಂದೊಂದ್ಸಲಿ ಎಡಗಡೆ ನಿಲ್ಲಿಸ್ಬೇಕು, ಇಂಥ ವಾರಗಳಲ್ಲಿ ಬಲಗಡೆ ನಿಲ್ಲಿಸ್ಬೇಕು, ರಸ್ತೆ ಬದಿಗಳಲ್ಲಿ ಹೇಳ್ತಿರೋದು. ಎಡಭಾಗದಲ್ಲಿ ಇಂಥ ವಾರ ನಿಲ್ಲಿಸ್ಬೇಕು, ಬಲಭಾಗದಲ್ಲಿ ಇಂಥ ವಾರಗಳು ನಿಲ್ಲಿಸ್ಬೇಕು, ಇಂಥ ವೆಹಿಕಲ್ಸ್ ನಿಲ್ಲಿಸ್ಬೇಕು ಅಂದ್ಬಿಟ್ಟು ಬೋರ್ಡ್ ಹಾಕಿರ್ತಾರೆ. ಅದ್ರ ಬಗ್ಗೆ ಮಾಹಿತಿ ತಗೊಳ್ಳಿ ಖಂಡಿತವಾಗ್ಲೂ. ರಸ್ತೆನಲ್ಲಿ ಹೋಗ್ತಾ ಇರ್ಬೇಕು, ನೀವು ಗಾಡಿ ತಗೊಂಡಿರ್ತೀರಾ, ನಿಮ್ದು ಓದಲ್ಲ ಬರೆಯಕ್ ಬರಲ್ಲ ಅಂದ್ರೂ ಓಕೆನೆ. ನಂಗೆ ಬರೀ ನನ್ಗೆ ಇಂಗ್ಲಿಷ್ ಬರಲ್ಲ, ಕನ್ನಡ ಬಂದ್ರು ನನ್ನ ಮಾತೃಭಾಷೆ ಯಾವುದೋ ಒಂದು ಕಲ್ತಿದ್ದೀನಿ, ಅದು ತಮಿಳ್ ಆಗಿರ್ಬೋದು, ತೆಲುಗು ಆಗಿರ್ಬೋದು, ಯಾವುದೋ ಒಂದು ಬರುತ್ತೆ ಅಲ್ವಾ. ಬೇಸಿಕ್ ನಾಲೆಡ್ಜ್ಗಳನ್ನ ತಿಳ್ಕೊಳ್ಳಿ. ಈಗ ನಾನು ಹೋಗ್ತಾ ಇದ್ದೀನಿ, ಒಂದು ಪೊಲೀಸ್ ಇಟ್ಕೊಂಡ್ರು, ಹೆಲ್ಮೆಟ್ ಇಲ್ಲ ಅಂತ ಇಟ್ಕೊಂಡ್ರು, ಲೈಟ್ ಇಲ್ಲ ಅಂತ ಇಟ್ಕೊಂಡ್ರು, ಹೊಗೆಯ ತಪಾಸಣೆ ಅಂತ ಏನ್ ಬರುತ್ತೋ ಅದನ್ನೆಲ್ಲಾನು ಚೆಕ್ ಮಾಡ್ಸಿಲ್ಲ ಅಂತ ಇಟ್ಕೊಂಡ್ರು, ಗಾಡಿ ಹಳೇದಾಗಿದೆ ಅಂತ ಇಟ್ಕೊಂಡ್ರು, ಇವೆಲ್ಲ ಬರುತ್ತೆ. ಅವಾಗ ನೀವು ಪ್ರತಿಯೊಂದು ನೀವು ಮಾಡ್ಕೋಬೇಕಾಗತ್ತೆ. ಒಂದು ಗಾಡಿ ನಿಮ್ ಕೈಯಲ್ಲಿದೆ ಅಂತಂದ್ರೆ ಪ್ರತಿಯೊಂದು ನೀವು ಚೆಕ್ ಮಾಡ್ತಾ ಇರ್ಬೇಕು. ಯಾವಾಗ ನಮ್ ಶರೀರನ ನಾವ್ ಹೇಗ್ ನೋಡ್ಕೋತೀವೋ ಅದೇ ತರನೇ ನಾವು ಗಾಡಿನಲ್ಲೂ ಸಹ ನೋಡ್ಕೋಬೇಕು. ಏನಾಗ್ಬೋದು, ಈಗ ನಾವು ಹೊಗೆ ತಪಾಸಣೆ ಮಾಡಿಸ್ಲಿಲ್ಲ ಅಂತಂದ್ರೆ 500 ರೂಪಾಯಿ ಫೈನ್ ಕಟ್ಟಿಸ್ಕೊಳ್ತಾರೆ, ಬೇಕಾ ಅದು? ಈಗ ನಾನು ಆಯಾ ವಾರಗಳಲ್ಲಿ ಆ ಇಂತಿಂತ ಜಾಗದಲ್ಲಿ ಗಾಡಿ ನಿಲ್ಲಿಸ್ಬೇಕು, ಇಂಥ ವೆಹಿಕಲ್ ನಿಲ್ಲಿಸ್ಬೇಕು ಅಂತ ಬರ್ದಿರ್ತಾರೆ. ಅಲ್ಲಿ ನಿಲ್ಲಿಸ್ಲಿಲ್ಲ ಅಂದ್ರೆ ಅಲ್ಲಿಗೊಂದು 1500 ರೂಪಾಯಿ ಫೈನ್. ಅದನ್ನೆಲ್ಲ ನೀವು ಸ್ವಲ್ಪ ಕಣ್ಣಾಡಿ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥದನ್ನ ನೋಡಿ ಕಲ್ತ್ಕೋಬೇಕಾಗತ್ತೆ. ಇದಕ್ಕೆ ಓದ್ಲೇಬೇಕು, ಬರೀಲೇಬೇಕು ಅಂತ ಏನಿಲ್ಲ. ಮತ್ತೆ ಮಕ್ಕಳಿಗೆ ಎಲ್ಲ ಪ್ರತಿಯೊಂದು ನೀವು ಮನೆಯಲ್ಲೇ ಹೇಳ್ಕೊಡ್ಬೋದು. ಸಿಗರೇಟ್ ಸೇದೋದ್ರಿಂದ ಏನಾಗುತ್ತೆ, ಡ್ರಿಂಕ್ಸ್ ಮಾಡೋದ್ರಿಂದ ಏನಾಗುತ್ತೆ, ಆಯ್ತಲ್ವಾ, ಬೇರೆಯವ್ರಿಗೆ ರಕ್ತ ಕೊಡೋದ್ರಿಂದ ಏನಾಗುತ್ತೆ, ಯಾವ ರೀತಿ ನಾವು ರಕ್ತನ ಕೊಡಬಹುದು. ಇಂಜೆಕ್ಷನ್ ನಮ್ಗೇನು ಸಿರಂಜ್ನ ಇದ್ ಮಾಡ್ತಾರಲ್ಲ, ಯೂಸ್ ಮಾಡ್ತಾರಲ್ಲ, ಅದನ್ನ ಉಪಯೋಗಿಸಿರೋ ಅಂತದನ್ನ ಯೂಸ್ ಮಾಡ್ತಾರ ಅಥವಾ ಹೊಸದಾಗಿ ಪ್ಯಾಕೆಟ್ ಓಪನ್ ಮಾಡ್ಬಿಟ್ಟು ಯೂಸ್ ಮಾಡ್ತಾರ, ಅದನ್ನೆಲ್ಲ ನೀವು ನಿಮ್ ಮಕ್ಳಿಗೆ ಹೇಳ್ಕೊಡೋದು, ನೀವು ಗಮನಿಸೋದು. ಏನಾಗುತ್ತೆ ಬಿಡು, ಅವ್ರು ಚುಚ್ಚಿರೋದು ನಾವು ಏನಾಗುತ್ತೆ ಬಿಡು ಅಂತ ಅನ್ನೋದಲ್ಲ, ಅವ್ರನ್ನ ಪ್ರಶ್ನೆ ಮಾಡಿ ಕೇಳಿ, ಯಾಕೆ ಸರ್ ಅವರು ಇಂಜೆಕ್ಷನ್ ಮಾಡಿರೋದನ್ನ ನೀವ್ ಯಾಕೆ ಎಸಿಲಿಲ್ಲ, ಅಲ್ಲೇ ಯಾಕೆ ಇಟ್ಕೊಂಡಿದ್ದೀರಾ, ಹೊಸ ಸಿರಂಜ್ ತೆಗೆದು ನಮ್ಗೆ ಹಾಕೊಡಿ, ನಮ್ಗೆ ಈ ಸಿರಂಜ್ ಬೇಡ ಅಂತ ಪ್ರಶ್ನೆಗಳನ್ನ ಮಾಡೋದನ್ನ ಕೇಳಿ. ಇದು ಸಾಮಾನ್ಯವಾಗಿ ದಿನಾ ಬೆಳಗಾದ್ರೆ ಟಿವಿಗಳಲ್ಲಿ, ಪೇಪರ್ಗಳಲ್ಲಿ ನೀವು ನೋಡ್ತಾ ಇರ್ತೀರಾ, ಜನಗಳ ಬಾಯಲ್ಲಿ ಕೆಲವೊಂದು ವಿಚಾರಗಳು ಇರುತ್ತೆ, ಅದನ್ನೆಲ್ಲ ನೀವು ತಿಳ್ಕೊಬೇಕಾಗುತ್ತೆ. ಹಾಗೇನೆ ನೀವು ಬೇಸಿಕ್ ಆಗಿ ನಿಮ್ಮ ಮಕ್ಕಳಿಗೆ ಪ್ರತಿಯೊಂದನ್ನು ಹೇಳ್ಕೊಡ್ಬೇಕಾಗುತ್ತೆ. ಅದ್ರಲ್ಲೂ ಹೆಣ್ಣು ಮಕ್ಕಳಾಗಿದ್ರೆ ಅವ್ರ ದೇಹದಲ್ಲಿ ಆಗಿರುವ ಹಾರ್ಮೋನ್ಗಳ ಬಗ್ಗೆ, ಅವ್ರ ದೇಹದಲ್ಲಾಗುವ ಬದಲಾವಣೆಗಳ ಬಗ್ಗೆ, 18 ವರ್ಷ ಆದ್ಮೇಲೆ ಅವ್ರ ದೇಹದಲ್ಲಿ ಕೆಲವೊಂದು ಬದಲಾವಣೆಗಳಾಗುತ್ತೆ, ಅದನ್ನೆಲ್ಲ ನಿಮ್ಮ ಮಕ್ಕಳಿಗೆ ನೀವು ಹೇಳ್ಕೊಳ್ಳೇಬೇಕಾಗತ್ತೆ. ಒಬ್ಬ ತಾಯಿಯಾಗಿ ನಾಚಿಕೆ ಪಡುವಂಥದ್ದು ಇಲ್ಲ, ಅಥವಾ ಅಯ್ಯೋ ಬಿಡು ಅವ್ರು ಇವಾಗೆಲ್ಲ ಈಗಿನ ಕಾಲದವ್ರು ಮೊಬೈಲ್ ನೋಡೇ ತಿಳ್ಕೊಂಡ್ಬಿಟ್ಟಿರ್ತಾರೆ, ಟಿವಿ ನೋಡೇ ತಿಳ್ಕೊಂಡ್ಬಿಟ್ಟಿರ್ತಾರೆ, ಅಥವಾ ಓದ್ಕೊಂಡೇ ತಿಳ್ಕೊಂಡ್ಬಿಟ್ಟಿರ್ತಾರೆ ಅಂದ್ರೆ ಸುಳ್ಳು. ಪುಸ್ತಕನೇ ಬೇರೆ, ಟಿವಿನೇ ಬೇರೆ, ಮೊಬೈಲೇ ಬೇರೆ. ತಾಯಿ ಹೇಳ್ಕೊಡೋ ಪಾಠದ ಮುಂದೆ ಅದು ಏನೂ ಅಲ್ಲ. ತಾಯಿಗೆ ನನ್ನ ಮಗಳು ಯಾವ ಮಗ ಮಗಳು ಯಾವ ವಾತಾವರಣದಲ್ಲಿ ಬೆಳೆದಿದ್ದಾರೆ, ಏನ್ ಊಟ ತಿನ್ನಿಸಿ ಬೆಳೆಸಿದೀನಿ, ನನ್ನ ಹೊಟ್ಟೆಲಿರುವಾಗ ಯಾವ ವಾತಾವರಣದಲ್ಲಿ ಇತ್ತು ಆ ಮಗು, ಆ ಮಗು ಏನ್ ಕೊಟ್ರು ಒಳ್ಳೇದು, ಏನ್ ಕೊಟ್ರು ಕೆಟ್ಟದ್ದು ಅಂತ ತಾಯಿ ಮಾತ್ರ ಗೊತ್ತಿರತ್ತೆ. ಅದನ್ನ ನೀವು ತಿಳಿ ಹೇಳ್ಕೊಡ್ಬೇಕು. ತಿಳುವಳಿಕೆಯನ್ನ ತಿಳ್ಕೊಳ್ಳಿ. ದುಡ್ಡನ್ನ ಹೇಗ್ ಉಳಿಸೋದು, ಚೀಟಿ ಅಂದ್ರೆ ಏನು, ಸೋಡಿ ಅಂದ್ರೆ ಏನು, ಫಂಡ್ ಅಂದ್ರೆ ಏನು, ನಾವ್ ಎಲ್ಲೆಲ್ಲಿ ದುಡ್ಡನ್ನ ಉಳಿತಾಯ ಮಾಡ್ಬೋದು, ಬ್ಯಾಂಕಲ್ಲಿ ಮಾಡಿದ್ರೆ ಒಳ್ಳೇದಾ, ಪೋಸ್ಟ್ ಆಫೀಸಲ್ಲಿ ಮಾಡಿದ್ರೆ ಒಳ್ಳೇದಾ, ಎಲ್ಲಿ ಬಡ್ಡಿ ಜಾಸ್ತಿ ಬರುತ್ತೆ, ಅದನ್ನೆಲ್ಲ ನಾವು ತಿಳ್ಕೊಬೇಕಾಗತ್ತೆ. ಜಮೀನಿನ ಜವಾಬ್ದಾರಿಗಳು, ಸೈಟಿನ ಜವಾಬ್ದಾರಿಗಳು, ಪ್ರತಿಯೊಂದು ನಿಮ್ಗೆ ಗೊತ್ತಿರೋಷ್ಟು ನಿಮ್ ಗಂಡನ ಹತ್ರ ಕೂತ್ಕೊಂಡು ಚರ್ಚೆ ಮಾಡಿ. ಒಂದ್ ಬೋರ್ ತೆಗಿಸ್ತಾ ಇದಾರೆ ಅಂತಂದ್ರೆ, ರೀ ಈ ತರ ಬ್ರ್ಯಾಂಡ್ ತಗೊಂಬರೋಣ, ಮೋಟರ್ನ ಇಲ್ಲಿ ಹೋಗಿ ತಗೊಂಬರೋಣ, ಕಡಿಮೆ ರೇಟು ಸಿಗುತ್ತೆ, ಒಳ್ಳೇದ್ ಸಿಗುತ್ತೆ, ಫ್ಯಾಕ್ಟ್ರಿಗೆ ಹೋಗಿ ತಗೊಂಬರೋಣ ಅಂತ ಅನ್ಕೊಂಡ್ ಕೂತ್ಕೊಂಡು ಚರ್ಚೆ ಮಾಡ್ಬೋದು. ಒಡವೆ ಮಾಡಿಸ್ಬೇಕಾದ್ರೆ ಇಲ್ಲೋಗಿ ಒಡವೆ ಮಾಡ್ಸೋಣ ಕಣ್ರಿ, ಈ ತರ ಮಾಡಿಸ್ಬಹುದು ಕಣ್ರಿ ಅನ್ಬೋದು. ಮನೆ ಕಟ್ಟಬೇಕಾದ್ರೆ ಇಲ್ಲಿ ಈ ತರದ್ದೇ ತಂದು ಹಾಕೋಣ ಕಣ್ರಿ, ಈ ಅಂಗಡಿ ಬೇಡ ಆ ಅಂಗಡಿ ನೋಡೋಣ ಕಣ್ರಿ ಅಂತೆಲ್ಲ ನೀವು ಕೂತ್ಕೊಂಡ್ ಮನೆಯಲ್ಲಿ ಬೇಸಿಕ್ ಆಗಿ ನೀವು ಕೆಲವೊಂದು ತಿಳುವಳಿಕೆಗಳನ್ನ ತಿಳ್ಕೊಂಡ್ಬಿಟ್ರೆ ನಿಮ್ಮಂತಹ ಬುದ್ಧಿವಂತರೇ ಯಾರೂ ಇರೋದಿಲ್ಲ. ನಿಮ್ಮ ಜೀವನದಲ್ಲಿ ಪ್ರತಿಯೊಂದು ತುಂಬಾ ಸುಂದರವಾಗಿರುತ್ತೆ, ತುಂಬಾ ಚೆನ್ನಾಗಿ ಜೀವನನ ಲೀಡ್ ಮಾಡ್ಕೊಂಡು ಹೋಗ್ತೀರಾ. ನಿಮ್ ಮಕ್ಳಿಗೂ ಅಷ್ಟೇ ಬೇಸಿಕ್ ಆಗಿ ಏನ್ ಬೇಕು ಮಕ್ಳಿಗೆ, ಒಳ್ಳೆ ಒಳ್ಳೆ ಸ್ನೇಹಿತರನ್ನ ಫ್ರೆಂಡ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಮಾಡ್ಕೊಡಿ. ಜೊತೆಗೆ ಅವ್ರ ಮೇಲೆ ನೀವು ಯಾವತ್ತೂ ಕಣ್ಣಿಟ್ಟಿರಿ. ಎಲ್ಲಾನು ಗಂಡನ ಮೇಲೆ ಹಾಕ್ಬಿಟ್ಟು, ಅತ್ತೆ ಮಾವನ ಮೇಲೆ ಹಾಕ್ಬಿಟ್ಟು, ಅಥವಾ ನಿಮ್ಮ ಎತ್ತಿರ ಮಕ್ಳ ಮೇಲೆ ಹಾಕ್ಬಿಟ್ಟು ಕೂತ್ಕೊಳ್ಳೋದಲ್ಲ. ನನ್ ಮಗ ಎಲ್ಲೆಲ್ಲಿ ಹೋಗ್ತಾನೆ, ಎಲ್ಲಿ ಬರ್ತಾನೆ, ಏನ್ ಮಾಡ್ತಾನೆ, ಇಷ್ಟು ಗಂಟೆ ಟೈಮ್ಗೆ ಇಷ್ಟು ಶಾಲೆ ಬಿಡ್ತು, ಇಷ್ಟು ಲೇಟಾಗಿ ಯಾಕೆ ಬಂದ, ಯಾರ್ಯಾರ ಫ್ರೆಂಡು, ಆ ಫ್ರೆಂಡ್ಗೆ ಇನ್ಯಾರ ಫ್ರೆಂಡ್ ಇದಾರೆ, ಏನೇನ್ ಅಭ್ಯಾಸಗಳಿದೆ, ಅವನ್ನೆಲ್ಲನೂ ನೀವು ತಿಳ್ಕೊಬೇಕಾಗುತ್ತೆ. ತಾಯಿ ಆಗಿರೋಳಗೆ ತುಂಬಾನೇ ಜವಾಬ್ದಾರಿ ಇರುತ್ತೆ. ಮನೆಯೊಳಗಡೆ ಇದೀವಿ ನಾವು, ಬುದ್ಧಿವಂತರಲ್ಲ, ನಾವು ಅನಕ್ಷರಸ್ಥರು ಅಂತಂತಂದ್ರೆ ಎಜುಕೇಟೆಡ್ ಅಲ್ಲ ಅಂತಂದ್ರೆ ಅನ್ಕೊಂಡು ನಾವು ಮೂಲೆಯಲ್ಲಿ ಕೂತ್ಕೊಳ್ಳೋದಾದ್ರೆ ನಮ್ಮಂತಹ ದಡ್ರೆ ಯಾರು ಇಲ್ಲ, ನಾವು ಮೂಲೆಯಲ್ಲೇ ಕೂತ್ಕೋಬೇಕಾಗತ್ತೆ.
ನಿಮಗ್ ಗೊತ್ತಿರೋ ಅಂತ ವಿಚಾರಗಳನ್ನ ನಿಮ್ಮ ಗಂಡನ ಹತ್ರ, ನಿಮ್ಮ ಮಕ್ಕಳ ಹತ್ರ ಹೇಳಿದಾಗ, ನಿನಗೇನಮ್ಮ ಗೊತ್ತು, ನಿನಗೇನ್ ತಿಳಿದಿದ್ಯಾ, ಪ್ರಪಂಚ ಜ್ಞಾನ ನಿನಗೇನು ಇಲ್ಲ, ನಿನ್ ಮನೇಲಿರೋಳು ಸುಮ್ಮನೆ ಇರು ಅಂತ ನಿಮ್ ಗಂಡನು ಅನ್ಬೋದು. ನಿಮ್ ಮಕ್ಳು, ನೀನು ಓದಿದ್ಯೇನಮ್ಮ, ನಿಂಗೆ ಇಂಗ್ಲೀಷ್ ಓದಕ್ ಬರುತ್ತನಮ್ಮ, ನೀನು ಏನಾದ್ರು 1ನೇ ಕ್ಲಾಸ್ ಆದ್ರೂ ಓದಿದ್ಯಾ, ಇಲ್ಲ ತಾನೇ, ಏನ್ ಗೊತ್ತಿದೆ ನಿಮ್ಗೆ ಅಂತ ಹಂಗಿಸ್ಬೋದು. ಹಂಗ್ಸಿದ್ ಮಾತ್ರಕ್ಕೆ ಬೇಜಾರ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ನೀವು ಜೀವನನ ಅನುಭವಿಸಿರೋ ಹಾಗೆ, ಜೀವನವನ್ನ ನೋಡಿರೋ ಹಾಗೆ ನಿಮ್ಮ ಮಕ್ಕಳು ನೋಡಿರೋದಿಲ್ಲ. ಒಂದು ದಿನ ಎರಡು ದಿನ ನಿಮ್ಗೆ ಅನ್ಬೋದು, ಮೂರನೇ ದಿನ ನಿಮ್ಮ ಸಲಹೆಯನ್ನ ಕೇಳ್ಕೊಂಡ್ ಬರ್ತಾರೆ. ಹೌದು, ನಮ್ಮಮ್ಮ ಮಾತಾಡಿರೋದು ಸತ್ಯವಾಗಿದೆ, ನಮ್ಮಮ್ಮನ ಮಾತ್ರ ಎಷ್ಟು ಸತ್ಯ ಇದೆ, ನಮ್ಮಮ್ಮ ಹೇಳಿರೋ ಮಾತು ನಿಜ ಅನ್ಕೊಂಡ್ ಬರ್ತಾರೆ. ಅವಾಗ ನಗ್ನಗ್ತಾ ಹೇಳಿ, ನೀವೇನಾದ್ರೂ ಆ ಟೈಮಲ್ಲಿ ಏನಾದ್ರೂ ಇಲ್ಲ ನಾನು ಮಾತಾಡೋದೆಲ್ಲ ಸುಳ್ಳು, ನಾನೇನು ಓದಿಲ್ಲ ಕಣಪ್ಪ ನಿಮ್ಮಂಗೆ, ನಾನು ಓದಿರೋದ್ನೇ 1ನೇ ಕ್ಲಾಸು 2ನೇ ಕ್ಲಾಸು ಕಣಪ್ಪ, ನಿಮ್ಮಂಗೆ ಇಂಗ್ಲೀಷು ಪಂಗ್ಲೀಷು ಓದಿಲ್ಲ ಕಣಪ್ಪ ಅಂದ್ಬಿಟ್ಟು ನೀವೇ ಮೂಲೆ ಗುಂಪಾಗಕ್ ಹೋಗ್ಬೇಡಿ. ಅವ್ರಿಗಿಂತ ಓದಿರೋರ್ಕಿಂತ ಹೆಚ್ಚಾಗಿ ನೀವು ಸ್ಮಾರ್ಟಾಗಿ ಮಾತಾಡ್ಬೋದು, ಸ್ಮಾರ್ಟಾಗಿ ಲೈಫನ್ನ ಲೀಡ್ ಮಾಡ್ಬೋದು. ಯಾಕೆಂದ್ರೆ ಇವತ್ತು ಓದಿರೋರ್ ಮುಂದೆ ನಾವು ಓದದೇದವ್ರು ಏನೂ ಅಲ್ಲ ಅನ್ನೋದು ಕಾಲ ಹೊರಟೋಯ್ತು. ಜೀವನನ ಯಾವತ್ತು ಬುದ್ಧಿವಂತಿಕೆಯಿಂದ ಮಾಡ್ಕೊಂಡು ಹೋಗ್ತಾನೋ ಅವನೇ ನಿಜವಾದ ಶ್ರೀಮಂತ, ನಿಜವಾದ ಒಡೆಯ. ಎಷ್ಟೇ ದುಡ್ಡಿದ್ರೇನೋ ಜೀವನನ ಒಂದು ಸ್ಮಾರ್ಟ್ ಆಗಿ ಬುದ್ಧಿವಂತಿಕೆಯಿಂದ ಸಂತೋಷವಾಗಿ ನಡ್ಸ್ಕೊಳ್ದೆ ಹೋದ್ರೆ ಆ ಬದುಕು ಒಂದು ಬದುಕ, ಅದು ಎಷ್ಟು ಕೋಟಿ ಇದ್ರೂನು ಏನೂ ಅಲ್ಲ, ವೇಸ್ಟೆ ಅಂತಾನೆ ಹೇಳ್ಬೋದು. ಜೀವನದಲ್ಲಿ ಕೆಲವೊಂದು ಬೇಕಾಗಿರೋ ಮಾಹಿತಿಗಳು, ಅದು ಕಾನೂನ್ದಾಗಿರ್ಬೋದು, ವೈದ್ಯಕೀಯವಾಗಿ ಆಗಿರ್ಬೋದು, ಅಥವಾ ಮನೇಲಿ ಆಗಿರ್ಬೋದು, ಸಂಸಾರದ ಗುಟ್ಟಾಗಿರ್ಬೋದು, ಗಂಡ ಹೆಂಡತಿ ಮಕ್ಕಳ ಗುಟ್ಟುಗಳಾಗಿರ್ಬೋದು, ಅವರು ಕೆಲವೊಂದು ಬೇಕಾಗಿರುವಂತಹ ತಿಳುವಳಿಕೆಯನ್ನ ತಿಳ್ಕೊಂಡ್ಬಿಡ್ತು ಅಂದ್ರೆ, ಬೇಸಿಕ್ ನಾಲೆಡ್ಜ್ ಇತ್ತು ಅಂತಂದ್ರೆ ಸುಂದರವಾಗಿರೋ ಬದುಕನ್ನ ಲೀಡ್ ಮಾಡ್ಬೋದು. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಕಿವಿ ದೊಡ್ಡದಾಗಿರ್ಬೇಕು, ಬಾಯಿ ಸಣ್ಣದಾಗಿರ್ಬೇಕು, ಬುದ್ಧಿ ಚುರುಕಾಗಿರ್ಬೇಕು, ಆಗ ಮಾತ್ರ ಸಾಧ್ಯ. ಇಲ್ಲ ಅಂತಂದ್ರೆ ನಾವೇನು ಮಾಡೋಕ್ಕಾಗೋದಿಲ್ಲ. ಕಿವಿನ ಮುಚ್ಕೊಂಡು ಬಾಯಿನ ತಗೊಂಡಿದ್ರೆ ನಾವ್ ಯಾರ ಮಾತನ್ನು ಕೇಳಿಸ್ಕೊಳ್ಳೋದಿಲ್ಲ, ನಮ್ಗೇನು ಅರ್ಥನೂ ಆಗೋದಿಲ್ಲ. ಹಾಗಾಗಿ ಬುದ್ಧಿವಂತಿಕೆ ಲಕ್ಷಣ ಏನಂತಂದ್ರೆ ಕಿವಿನ ತೆರೆದಿರ್ಬೇಕು, ಬಾಯಿನ ಮುಚ್ಚಿರ್ಬೇಕು, ಯಾವಾಗ ಮಾತಾಡ್ಬೇಕು ಅವಾಗ ಮಾತಾಡ್ಬೇಕು, ಯಾವಾಗ ಏನೋ ಹೇಳ್ಬೇಕು ಆಗ್ಲೇ ಹೇಳ್ಬೇಕು. ಜೀವನ ಅನ್ನೋದು ಒಂದು ಭಂಡಾರ ಇದ್ದಾಗೆ. ಆದ್ರಲ್ಲಿ ನಾನು ಅಲ್ಪ ಸ್ವಲ್ಪ ನನ್ಗೆ ಗೊತ್ತಿರೋ ಅಷ್ಟು ಹೇಳಿದ್ದೀನಿ. ಸ್ನೇಹಿತರೆ, ಈ ಭಂಡಾರದ ಎಷ್ಟು ತೆಗೆದ್ರೂ ಸಾಕಾಗೋದಿಲ್ಲ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಕೆಲವೊಂದು ತಿಳುವಳಿಕೆ ಮಾತುಗಳು, ಕೆಲವೊಂದು ಬೇಸಿಕ್ ನಾಲೆಡ್ಜ್ ಹೆಣ್ಮಕ್ಳಿಗೆ ಗಂಡ್ಮಕ್ಳಿಗೆ ತುಂಬಾ ಮುಖ್ಯವಾಗಿರೋದು. ಓದಿರೋನು ಓದಿಲ್ದಿರೋನು, ಬಡವ ಬಲ್ಲಿದ ಅಂತಂದು ಏನು ಇಲ್ಲ, ಎಲ್ಲರಿಗೂ ತುಂಬಾನೇ ಬೇಕಾಗಿರೋದು. ಅದರಲ್ಲೂ ಹೆಣ್ಣು ಮಕ್ಳಿಗಂತೂ ತುಂಬಾನೇ ಬೇಕಾಗಿದೆ. ಒಂದು 35-40 ದಾಟಿದ ತಕ್ಷಣ ಮೂಲೆ ಗುಂಪಾಗೋ ಬದಲು ನಮ್ಮ ಬುದ್ಧಿನ ಚುರುಕಾಗಿಸಿದ್ರೆ ಅವತ್ತೊಂದಿನ ನಮ್ ಬದುಕಿರೋವರೆಗೂ, ಭೂಮಿ ಮೇಲೆ ಇರೋವರೆಗೂ ನಾವು ಚುರುಕಾಗಿ ಸಂತೋಷ ಜೀವನ ಕಳೀಬೋದು.
ಕೆಲವೊಂದು ಸಲಹೆಗಳನ್ನ ಕೊಡ್ತಾ, ಕೆಲವೊಂದು ಜೀವನದ ಉಪಯುಕ್ತ ಮಾಹಿತಿಗಳನ್ನ ನಾವು ತಿಳ್ಕೊತಾ ನಮ್ಮ ಬದುಕಲ್ಲಿ ನಾವು ಸಾಕ್ತಾ ಹೋದ್ರೆ ಮಕ್ಳಿಗೂ ಬೇಕಾಗಿರ್ತೀವಿ, ಗಂಡಂಗೂ ಬೇಕಾಗಿರ್ತೀವಿ, ಅಕ್ಕ ಪಕ್ಕದವ್ರಿಗೂ ಬೇಕಾಗಿರ್ತೀವಿ. ನಾವೇನು ಅಲ್ಲ ಅಂತ ನಾವು ಮೂಲೆ ಗುಂಪಾಗಿದ್ರೆ ಮೂಲೆ ಗುಂಪಾಗಿ ಮೂದೇವಿ ತರ ಕೂತ್ಕೋಬೇಕಾಗುತ್ತೆ. ಆಮೇಲೆ ಹೇಳ್ತಾರಲ್ಲ, ಮೂದೇವಿ ತರ ಕೂತಿದ್ಯಾ ಯಾವಾಗ್ಲೂ ಮೂಲೆಲಿ ಅಂತ, ಹಂಗಂತಾರೆ. ಅನ್ನೋರು ಹಾರೋರು 2 ದಿನ ಅನ್ಬೋದು, ಏನ್ ಗೊತ್ತಿದೆ 4 ಅಕ್ಷರ ಓದಿದ್ರೆ ಅವಳನ್ನ ಹಿಡಿದು ನಿಲ್ಸಕ್ಕಾಯ್ತಿತ್ತ ಅಂತ ಹಂಗಿಸ್ಬೋದು. ಅದೇ ಅನ್ನೋರ್ ಬಾಯಲ್ಲೇ ಬರುತ್ತೆ, ಅವಳು ಓದಿಲ್ದಿರೇನು, ಅವಳು ಬುದ್ಧಿವಂತಿಕೆ ನೋಡು ಅಂತ ಅವಳು ನಿಮ್ಮನ್ನ ಶಬಾಷ್ಗಿರಿ ಪಡಿತಾರೆ. ಸ್ನೇಹಿತರೆ, ಈ ವಿಡಿಯೋನ, ಈ ನನ್ನ ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ. ಇಷ್ಟ ಆದರೆ like and comment. Thank you.